ನಾವು ಹೀಗೆ ನಾಗಮಂಗ್ಲಕ್ಕೆ ಬಂದಿದ್ವಿ. ನಾಗಮಂಗ್ಲ ನನಗಂತೂ ಗೊತ್ತಿರಲಿಲ್ಲ. It is called as land of ancient temples ಅಂತ. ಇದು ತುಂಬ ಹಳೆಯ ದೇವಸ್ಥಾನ ಅಂತೆ. Maybe 200-300 years old temple ಅಂತ ಇದು. ಇದು ವೆಂಕಟೇಶ್ವರ ಸ್ವಾಮಿ ಟೆಂಪಲ್. ಇಲ್ಲಿ ಅಲ್ಲಿ ಮಾನ್ಯುಮೆಂಟ್ ಎಲ್ಲ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಹಳೇ ಕಾಲದ್ದು ಅಂತ ನೀಟಾಗಿ ಗೊತ್ತಾಗುತ್ತೆ. ಬನ್ನಿ, ಒಳಗೆ ಹೋಗಿ ನೋಡೋಣ ಹೇಗಿದೆ ದೇವರು. ಇವಾಗ ಇನ್ನೂ ಓಪನ್ ಮಾಡ್ತಿದ್ದಾರೆ, ಸೊ ನೋಡೋಣ ಬನ್ನಿ.
ಸೇಮ್ ನಮ್ಮ ಬೇಲೂರು ಹಳೆಬೀಡು ಅದ್ರ ಥರನೇ ಇದೆ ಇದು. ವಿಜಯನಗರ ಸಾಮ್ರಾಜ್ಯದವರು ಕಟ್ಸಿರೋದಂತೆ. 12ನೇ ಶತಮಾನದ್ದಿದು. So almost 1000 years old. ನಾವು 200 ವರ್ಷ ಅಂತ ಅಂದ್ಕೊಂಡಿದ್ವಿ, ಬಟ್ 1000 ಇಯರ್ಸ್ ಓಲ್ಡ್ ಅಂತೆ. ನೋಡಿ, ಆಗಿನ ಕಾಲದ್ದು ತುಳಸಿ ಕಟ್ಟೆ ಎಷ್ಟು ದೊಡ್ಡದಿದೆ ನೋಡಿ. ದೊಡ್ಡದಿರೋದು ಬಿಡಿ, ಎಷ್ಟು ಬೆಳ್ಕೊಂಡಿದೆ ನೋಡಿ ಅದು, ಎಷ್ಟು ಚೆನ್ನಾಗಿ ಬೆಳೆದಿದೆ, ತುಂಬ ಚೆನ್ನಾಗಿ ಬೆಳೆದಿದೆ ಮಾತ್ರ. ದೇವಸ್ಥಾನ ಮಾತ್ರ ಸಕ್ಕತ್ತಾಗಿದೆ ಮಾತ್ರ. ಹಳೆಬೀಡು ಬೇಲೂರು ಬಂದು ವೈಬ್ಸ್. ಈ ಗೋಪುರ, ಈ ಸ್ಟೈಲೆಲ್ಲ, ಈ ಗೋಪುರ ಸ್ಟೈಲೆಲ್ಲ ವಿಜಯನಗರ ಸಾಮ್ರಾಜ್ಯದ ಸ್ಟೈಲು. ಈ ವಿರೂಪಾಕ್ಷ ಟೆಂಪಲ್ಲು ಅದೆಲ್ಲ ನೋಡಿದ್ರೆ ಇದೇ ಥರ ಗೋಪುರನೇ ಇರೋದು ಅಲ್ಲೂ. ಇಲ್ಲೂ ನೋಡುವ ಇಲಾಖೆಯವ್ರು ನೋಡಿ, ಇದಕ್ಕೂ ಗೋಡೆ ಮೇಲೆ ಸೇಮ್ ಅದೇ ಶೇಪ್, ಅದೇ ಥರ ಗೋಪುರ. ಮುಂದೆ ಗೋಪುರ ತೋರಿಸ್ತೀನಿ ನೋಡಿ. ಕಲ್ಲು ಕೆತ್ತನೆಗಳು ನೋಡಿ, ಒಂದೊಂದು ಒಂದೊಂದು ಕತೆ ಹೇಳುತ್ತೆ. ಅಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಆಗಿನ ಕಾಲಕ್ಕೆ. ಟೆಂಪಲ್ ಕ್ಲೋಸ್ ಆಗಿಬಿಟ್ಟಿದೆ, ಇನ್ನೇನು ಓಪನ್ ಮಾಡ್ತಾರೆ. ಬಟ್ ಒಳಗಡೆ ನೋಡಿ ಸಕ್ಕತ್ತಾಗಿದೆ ಮಾತ್ರ. ಸೌಮ್ಯಕೇಶ್ವರ ಸ್ವಾಮಿ ಹೆಂಗಿದೆ ಒಳಗಡೆ? ಸಕ್ಕತ್ತಾಗಿದೆ.
ಗೊತ್ತಾಗತ್ತೆ ಹಳೇದು.
Full temple run. ಈಗ ಇಲ್ಲಿ ಕೋಟೆ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ. ನೋಡಿ, ಫುಲ್ಲು ಮೇಲೆ ಬೆಟ್ಟದ ಮೇಲಿದೆ. ಇಲ್ಲಿ ತುಂಬ ಪವರ್ಫುಲ್ ದೇವರಂತಿದು. ಇಲ್ಲಿ ಜನ ಬಂದು ಹೂವು ಕೇಳ್ತಾರಂತೆ ಕೂತ್ಕೊಂಡು, ಅವ್ರಿಗೇನೋ ಕೆಲಸ ಕಾರ್ಯಗಳಾಗಬೇಕು ಅಂದರೆ ರೈಟಿಂದ ಹೂವು ಬಿದ್ದರೆ ಕಾರ್ಯ ಆಗುತ್ತೆ ಅಂತ, ಲೆಫ್ಟಿಂದ ಬಿದ್ದರೆ ಆಗಲ್ಲ ಅಂತ. ಬೆಟ್ಟದಿಂದ ವ್ಯೂ ನೋಡಿ, ಸಕ್ಕತ್ತಾಗಿದೆ. ಎಲ್ಲ ತೆಂಗಿನ ತೋಟನಾ? ಫುಲ್ಲು ನೋಡಿ, ಇಲ್ಲಿಂದ ನಿಮ್ಗೆ ಎಷ್ಟು ಉದ್ದಕ್ಕೆ ಹಸಿರು ಕಾಣಿಸ್ತಿದೆಯೋ ಅಲ್ಲಿ ತನಕ ಫುಲ್ ತೆಂಗಿನ ತೋಟನೇ ಇದೆ. ತೆಂಗು ಫೇಮಸ್ ನಮ್ಮ ಮಂಡ್ಯದಲ್ಲಿ.
ಸಂದರ್ಭ ಸಹಿತ ವಿವರಿಸ್ತೀನಿ, ಬನ್ನಿ ಕುತ್ಕೊಳ್ಳಿ.
ಏನಕ್ಕೆ ಏನಕ್ಕೆ ನಕ್ಕಿದು? ಏನಕ್ಕಮ್ಮ ನಕ್ಕಿದು?
ಸಂದರ್ಭ ಸಹಿತ ವಿವರಿಸ್ತೀನಿ ಒಂದ್ ಸ್ವಲ್ಪ ಹೊತ್ತು. ಅವ್ರು ಹೋಗ್ಲಿ ಈ ಕಡೆಗೆ. ಅವರು ನಂದೊಂದ್ ತೆಗಿಯೇ, ಅದಕ್ಕೆ ಅವ್ರಿಗೆ ನಗು.
ಅಲ್ಲ, ನಾನು ಯಾವಾಗಲೂ ಎಲ್ಲರೂ ಹಾಗೆ ಮಾಡೋದು, ನೀರು ಕುಡಿಬೇಕಾದ್ರೇನೆ ಯಾರಾದ್ರೂ ಮಾತಾಡ್ತಾರೆ. ಅಲ್ಲಿ ನೋಡಲ್ಲಿ.
ಎಲ್ಲ ಉಗಿದು ಬಿಟ್ಟಾಳೆ.
ಅದನ್ನು ಮಾಡ್ತಾರೆ ಅವರು.
ಇದು ಪರ್ಫೆಕ್ಟ್ ಜಾತ್ರೆ ವಾತಾವರಣ ಸೃಷ್ಟಿಯಾಗಿದೆ ಇಲ್ಲಿ. ಬೆಳಗ್ಗೆ ಬಂದಾಗಲೇ ಬೇರೆ ಥರ ಇತ್ತು, ಇವಾಗಲೇ ಬೇರೆ ಥರ ಇದೆ. ಸೊ ಫುಲ್ಲು ಎಲ್ಲ ಲೋಕಲ್ ವೆಂಡರ್ಸ್ ಎಲ್ಲ ಬಂದ್ಬಿಟ್ಟಿದ್ದಾರೆ ನೋಡಿ. ಆಟ ಸಾಮಾನು ಪ್ರತಿಯೊಂದು ಅಂಗಡಿ ಮುಂಗಟ್ಟುಗಳು ತೆರೆದಿದೆ. ಬನ್ನಿ ಕೊಂಡ್ಕೊಳ್ಳಿ. ನಾಗಮಂಗಲ ಉಪ್ಪಾರಳ್ಳಿ ಜಾತ್ರೆ ಒಂಥರ ಪರ್ಫೆಕ್ಟ್ ಜಾತ್ರೆ ವೈಬ್ಸ್ ಬರ್ತಾಯಿದೆ. ಹೆಂಗಿದಮ್ಮ? ಮೊನ್ನೆ ನಾವು ಕೋಣ್ಕುಂಟ್ಲಿಗೆ ಹುಡುಕೊಂಡು ಹೋಗಿದ್ವಿ, ಈ ಥರ ಇರುತ್ತೆ ಇರುತ್ತೆ ಅಂತ. ನೋಡಿದ್ರೆ ಇಲ್ಲಿ ಸಿಗ್ತಾ ಇದೆ ನಮಗೆ. ಸೊ ಜಾತ್ರೆ ನೋಡೋದು. ಸೊ ತೇರು ಇನ್ನೇನು ರೆಡಿ ಇದೆ, ತೇರು ಕೂಡ ಎಳಿತಾರೆ. ಸೊ ತೇರ್ ಮೇಲೆ ಆ ಬಾಳೆನೆಲ್ಲ ಬಿಸಾಕ್ತಾರಲ್ಲ, ಅಲ್ಲಿ ಮೇಲ್ಗಡೆ ಇದನ್ನ ಕಟ್ಟಿಯಾರ ನೋಡಿ. ಅದಕ್ಕೆ ನಾನು ಹೊಡಿತೀನಿ ಅಂತ ಅರ್ಚನಾಗೆ ಹೇಳಿದ್ದೀನಿ. ಅರ್ಚನಾ ಆಗಲ್ಲ ಅಂತ ಹೇಳಿದಾಳೆ, ವಿಡಿಯೋ ಮಾಡ್ತೀನಿ ಅಂತ ಹೇಳಿದಾಳೆ. ನೋಡೋಣ ಏನಾಗತ್ತೆ ಅಂತ. ಅದು ನೋಡಿ ಮಜ್ಜಿಗೆ ಗಿಜ್ಜಿಗೆ ಎಲ್ಲ ಕೊಡ್ತವ್ರೆ, ಬಟ್ ನಮಗೆ ಒಂದು ಸ್ವಲ್ಪ ಹೊಟ್ಟೆ ಕೆಟ್ಟೋಗಿದೆ, ಬೇಡ ಅಂತ ಸುಮ್ಮನೆ ಯಾಕೆ ಬಂದ್ಬಿಡುತ್ತೆ ಎಲ್ಲ. ಮಜ್ಜಿಗೆ ಪಾನ್ಕ ಎಲ್ಲ ಕೊಡ್ತಾ ಇದಾರೆ. ಎಲ್ಲಿ ನೋಡಿದ್ರು ಜನ. ಇಲ್ಲಿದೆ ನೋಡಿ ನಮ್ಮ ತೇರು. ಉತ್ಸವ ಮೂರ್ತಿ ನೀವು ಹಿಂದಿನ ವಿಡಿಯೋ ನೋಡಿದರೆ, ಸೊ ಹನುಮಂತ ಬಂದು ವಡಗೋಡಮ್ಮನ್ನ ಉಪ್ಪಾರಳ್ಳಿ ಕರ್ಕೊಂಡು ಹೋಗಿದ್ದು. ಸೊ ಇವಾಗ ಅದು ವಾಪಸ್ ಬರ್ತಾ ಇದೆ ನೋಡಿ. ಎಲ್ಲರೂ ಯಾವ ಥರ ತಮಟೆ ಬೀಟ್ಸಿಗೆ ಡ್ಯಾನ್ಸ್ ಆಡ್ತಾ ಇದ್ದಾರೆ ಅಂತ. ಅದ್ರ ಜೊತೆ ಹಿಂದ್ಗಡೆ ಕಲಶ ಕೂಡ ಬರ್ತಾ ಇದೆ. ಸೊ ನೋಡ್ಬೋದು, ಉತ್ಸವ ಮೂರ್ತಿ ಇವಾಗ ಒಳಗಡೆ ಎಂಟ್ರ್ ಆಗ್ತಾ ಇದೆ ದೇವಸ್ಥಾನದ ಅಂಗಳವನ್ನು. ಈಗ ಇದನ್ನು ತೇರಿಗೆ ಏರಿಸ್ತಾರೆ. ಫಸ್ಟ್ ಅದಕ್ಕಿಂತ ಮುಂಚೆ ಉತ್ಸವ ಮೂರ್ತಿನ ಆಲ್ಮೋಸ್ಟ್ ಒಂದು ಅಥವಾ 2 ರೌಂಡು ಗ್ರೌಂಡ್ ಫುಲ್ಲು ಸುತ್ತಿಸಿ, ಆಮೇಲೆ ಅದನ್ನು ತೇರ ಮೇಲೆ ಏರಿಸಿ ತೇರಲ್ಲಿ ತಿರ್ಗಾ ಇನ್ನೂ ಒಂದು 2-3 ರೌಂಡು ಸುತ್ತಿಸ್ತಾರೆ. ಸೊ ತಮಟೆ ಬೀಟ್ಸ್ ಮಾತ್ರ ಸಖತ್ತಾಗಿತ್ತು ಅಂತ ಹೇಳಿ ನನಗಂತೂ ಕುಣಿಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ಕ್ಯಾಮ್ರಾ ಇಟ್ಕೊಳ್ಳೋದ್ರಿಂದ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ನೋಡ್ಬೋದು ನೀವು ಇವಾಗ ಉತ್ಸವ ಮೂರ್ತಿನ ತೇರಿಗೆ ಏರಿಸ್ತಾ ಇದ್ದಾರೆ. ಸೊ ಇದು ಏರ್ಸಾದ್ಮೇಲೆ ಸೊ ನೆಕ್ಸ್ಟು ತೇರನ್ನ ಎಳೆಯುವಂಥ ಸಂಭ್ರಮ ಶುರು ಆಗತ್ತೆ. ಸೊ ತೇರಿಗೆ ಪೂಜೆ ಮಾಡಿ ಎಲ್ಲ ರೆಡಿಯಾಗಿದೆ. ಸೊ ಏರ್ಸಾಯಿತು. ಸೊ ದೇವರು ತೇರಲ್ಲಿದ್ದಾರೆ ಈಗ. ಸೊ ಈಗ ಎಳಿಬೇಕು. ಸೊ ನಮ್ಮ ಹಿಂದಿನ ವಿಡಿಯೋದಲ್ಲಿ ಚಾಟಿ ಇಟ್ಕೊಂಡು ಇಬ್ಬರು ಇದ್ದರು ನೋಡಿ. ಸೊ ಅವರಿಬ್ಬರು ಕೂಡ ತಿರ್ಗಾ ಬಂದಿದ್ದಾರೆ. ಮತ್ತು ದೇವ್ರು ಬಂದಿತ್ತಲ್ಲ, ಸೊ ಅವರು ಕೂಡ ಬಂದಿದ್ದಾರೆ. ಸೊ ಇವರೇ ಇದಕ್ಕೆ ಚಾಲನೆ ಕೊಡೋದು, ಸೊ ತೇರು ಮುಂದಕ್ಕೆ ಬರೋಕ್ಕೆ. ಸೊ ತೇರು ಇವಾಗ ಶುರು ಆಯಿತು, ಬನ್ನಿ ನೋಡೋಣ. ನೀ ಕೊಟ್ರಲ್ಲ ಕರೆಕ್ಟಾ ಸೆಂಟರ್ ಮೇಲೆ.
ಒಂದು ಆರೇನೋ ಎಸ್ದೆ ನಾನು, ಒಂದು ಕರೆಕ್ಟ್ ಸೆಂಟ್ರ್ ಹೊಡಿಲಿಲ್ಲ. ನಮ್ಮಮ್ಮ ಕೊಟ್ಟರು, ತಗೊಳಪ್ಪ ಅಮ್ಮಂಗೆ ಎಸಿ ಅಂತ. ಕರೆಕ್ಟಾಗಿ ಸೆಂಟ್ರಿಗೆ ಹೊಡಿತೆ ಅದು. ರಥ ಕರೆಕ್ಟಾಗಿ ಮೂವ್ ಆಯ್ತು, ಎಷ್ಟೇ ಸೆಂಟ್ರಿಗೆ ಹೊಡಿತು. ಸಖತ್ ಖುಷಿ ಆಯ್ತು ನೋಡಿ. ಗೊತ್ತಿಲ್ಲ, I think ಒಂದು 3 ಸುತ್ತು ಸುತ್ತಬೋದು ದೇವಸ್ಥಾನದ ಸುತ್ತ. ಗ್ರೌಂಡ್ ತುಂಬಾ ದೊಡ್ಡದಿದೆ ನೋಡಿ. ಅಲ್ಲಿ ನೋಡಿ, ಜನ ಎಲ್ಲ ಮೇಲೆಲ್ಲ ನಿಂತ್ಕೊಂಡು ಅಲ್ಲಿಂದ ಬಾಳೆಹಣ್ಣು ಎಸಿತಾ ಇದ್ದಾರೆ. ತುಂಬಾ ಖುಷಿ ಆಯ್ತು ಈ ತರ ಜಾತ್ರೆ ನೋಡಿ. ನಾನು ನನ್ನ ಇದು ಬಾಲ್ಯದಲ್ಲಿ ನೋಡಿದ್ದು, ಈಗ ನೋಡಿ ತುಂಬಾನೇ ಖುಷಿ ಆಯ್ತು ನನ್ಗಂತೂ. ಎಲ್ಲರೂ ಒಂದ್ಸತಿ ಬಡಗೋಡಮ್ಮಕ್ಕೆ ಜೈ. ನೋಡಿ ಆಂಟಿ, ಎಲ್ಲರೂ ಎಸೆಯವರೇ ಆದ್ರು ಅಷ್ಟೇ. ಒಂದ್ ರೌಂಡ್ ಹೊಡೆದ್ರು, ಆಮೇಲೆ ನಿಲ್ಸಿದ್ರು. ಇಲ್ಲಿಗೆ ತೇರು ಉತ್ಸವ ಮುಗೀತು. ಜನ ನೋಡಿ, ಜನ. ಕಿಸ್ ಎಳ್ನೀರ್ ಬೇಕಾ? ತೋಟಕ್ಕೆ ಹೋಗಿ ಫ್ರೆಶ್ ಆಗಿರೋ ಎಳ್ನೀರು ಕುಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಡಿಹೈಡ್ರೇಷನ್ ಆಗಿಬಿಟ್ಟಿತ್ತು. ಸೊ ಅದರಿಂದ ನೋಡು, ರಾತ್ರಿಗೂ ತೊಗೊಂಡು ಹೋಗ್ತಿದ್ದೆವು, ರಾತ್ರಿಗೂ ತೊಗೊಂಡು ಹೋಗ್ತಾ ಇದ್ದೀವಿ.
ಡಿಹೈಡ್ರೇಷನ್ ಆಗಿದೆ. ಸುಳ್ಳು ಗಾಯ್ಸ್, ಸುಳ್ಳು.
ಡಿಹೈಡ್ರೇಷನ್ ಗೈಸ್, ಅದಕ್ಕೆ ಇನ್ನೊಂದು ಹೆಸರು ಏನಂತ ನೀವೇ ತಿಳ್ಕೊಳ್ಳಿ ಅಷ್ಟೇ, ನಾವೇನು ಹೇಳಲ್ಲ ಅದನ್ನು.
ಇಲ್ಲ, ಟ್ಯಾಪ್ ಆನ್ ಆಗಿದೆ,
ಟ್ಯಾಪ್ ಆನ್.
ಆನ್ ಆಗಿದೆ.
ಸೊ ನಮ್ಮ ನಾಗಮಂಗಲ ಟ್ರಿಪ್ಪು ಮುಗಿಸ್ಕೊಂಡು ಬೆಂಗಳೂರು ಕಡೆ ಪಯಣ ಶುರುವಾಗಿದೆ. ಬಟ್ ನಾಗಮಂಗಲ ಬಿಟ್ಟವ್ರು ಬಂದು ಇಲ್ಲಿ ನೆಲಮಂಗಲ ಸ್ಟಕ್ ಆಗಿದ್ದೀವಿ.
ಅಲ್ವಾ?
ಇನ್ನೊಂದು ಕಿಲೋಮೀಟ್ರ್,
ಅರ್ಧ ಗಂಟೆ ಆಯ್ತು, ಅರ್ಧ ಗಂಟೆ ಮೇಲೇನೆ ಆಯ್ತು.
ಅರ್ಧ ಗಂಟೆ ಮೇಲೆ ಆಯಿತು. ಫುಲ್ಲು ಟ್ರಾಫಿಕ್ ಜಾಮ್, ಮೋಸ್ಟ್ಲಿ ಏನೋ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಏನೋ ಆಗಿರಬೇಕು.
ಆಗಿದೆ. ಹೌದು,
ಫುಲ್ಲು ಸ್ಲೋ ಆಗಿ ಮೂವ್ ಆಗ್ತಿದೆ ಟ್ರಾಫಿಕ್ಕು, ಏನಕ್ಕೆ ಅಂತ ಗೊತ್ತಿಲ್ಲ.
ನಾ 2 ಕಿಲೋಮೀಟರ್ ಇದೆ ನೆಲಮಂಗ್ಲ ಇದು ಮೇನ್.
ಇಲ್ಲ, 2 ಕಿಲೋಮೀಟ್ರ್ ಅದು ಯೂ ಟರ್ನ್ ತೋರಿಸ್ತಾ ಇದ್ದಿದ್ದು, ಅದಕ್ಕೋಸ್ಕರ 2 ಕಿಲೋಮೀಟ್ರ್. ಇನ್ನೊಂದು ಅರ್ಧ ಕಿಲೋಮೀಟ್ರ್ ಇರ್ಬೋದು ಅಷ್ಟೇ, ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಇದೆ. ಎನಿವೇಸ್, ಸೊ ನಾಗಮಂಗಲ ಸೀರೀಸ್ನ ನೀವು ಎಂಜಾಯ್ ಮಾಡಿದ್ರಿ ಅಂತ ಅನ್ಕೊತೀನಿ. ಬಡಗಡಮ್ಮನ ಜಾತ್ರೆ ಮತ್ತು ತೇರು ಮತ್ತು ಹಳೇ ಸಾವಿರ ಕಾಲದ ಹಳೇದು, 1000 ವರ್ಷ ಹಳೇದು ದೇವಸ್ಥಾನಗಳು ಇದೆಲ್ಲ ನೋಡಿದ್ರಿ ಅಂತ ಅನ್ಕೊತೀನಿ.
ಹೌದು, ದೇವಸ್ಥಾನಗಳು.
ಎಂಜಾಯ್ ಮಾಡಿದರೆ ದಯವಿಟ್ಟು ಮಂಡ್ಯದವರು ನಾಗಮಂಗಲದವ್ರು ಯಾರಾದರೂ ಇದ್ದರೆ ಬಡೆತವ ಸ್ವಲ್ಪ ಕಮೆಂಟು ಶೇರು ಲೈಕು ಮಾಡಿರಿ. ತಿರ್ಗಾ ಬರ್ತಾನೆ ಇರ್ತೀವಿ ನಾವು. ನಮಗಂತೂ ತುಂಬ ಇಷ್ಟ ಆಯಿತು ನಾಗಮಂಗಲ, ಉಪ್ಪಾರಹಳ್ಳಿ ಎಲ್ಲ ತುಂಬ ಎಂಜಾಯ್ ಮಾಡಿದ್ವಿ. So please like and comment and subscribe ಮಾಡ್ಕೊಳ್ಳಿ.
Share, comment.
ಮುಂದಿನ ವೀಡಿಯೋಲಿ ಸಿಗ್ತೀವಿ.
Until then,
Stay tuned and see you, take care.
see you all.